Hello, welcome back to another vlog. Good evening ಹೇಳ್ಬೇಕಾ, ಗುಡ್ ನೈಟ್ ಹೇಳ್ಬೇಕಾ ಅದು ಗೊತ್ತಿಲ್ಲ. ಟೈಮ್ ಎಕ್ಸಾಕ್ಟಾಗಿ 9:15 ಆಯಿತು ಗೈಸ್. ಇವತ್ತು ಸ್ಯಾಟರ್ಡೇ 28. ಸೊ ನಾನು ಹೊರಟಿರೋದು ಇಲ್ಲೇ ನಮ್ಮದು ನಿಯರ್ ಊರಲ್ಲಿ, ಅರಳಿ ಅಂತ ಊರಲ್ಲಿ ಶಿವದೂತ ಗುಳಿಗೆ ಅಂತೇಳಿ ನಾಟಕ ಇದೆ ಗೈಸ್, ತುಳು ನಾಟಕ. ಸೊ ಹಾಗಾಗಿ ಆ ನಾಟಕ ಇಲ್ಲಿ ಫೇಮಸ್ ನಮ್ಮ ದಕ್ಷಿಣ ಕನ್ನಡದಲ್ಲಿ. ಬಟ್ ನಾನು ಇದುವರೆಗೂ ನೋಡಿಲ್ಲ ಆ ನಾಟಕನ, ಹತ್ರನೇ ಇದೆ ಅಲ್ವಾ, ಹಾಗಾಗಿ ನೋಡಿಲ್ಲ ಅಲ್ವಾ, ಹಾಗಾಗಿ ಹೋಗುವ ಅಂತೇಳಿ ಹೊರಟೆ. ಆ್ಯಕ್ಚುಲಿ ಇದು ಸಡನ್ಲಿ ಪ್ಲ್ಯಾನ್, ಒಂದು 8, 8:45 ಅಷ್ಟೊತ್ತಿಗೆ ಪ್ಲ್ಯಾನ್ ಆಗಿರೋದು, 9:15ಗೆಲ್ಲ ಹೊರಟೆಲ್ಲ ಆಯಿತು. ಸೊ ನಾನು ಮಾನ್ಯನವ್ರ ಜೊತೆ ಹೋಗ್ತಿದ್ದೇನೆ. ಮಾನ್ಯ, ದಿವ್ಯಾ ಆ್ಯಂಡ್ ಶ್ರವಣ್ ಮತ್ತು ಅಮ್ಮ, ಅಷ್ಟು ಜನ ಹೋಗ್ತಿದ್ದೇವೆ ನಾವು. ಇಲ್ಲಿಂದ ಒಂದು 5-6 ನಿಮಿಷ ಅಷ್ಟೇ, 5-6 ನಿಮಿಷ ಕೂಡ ಇಲ್ಲ ರಿಕ್ಷಾದಲ್ಲಿ ಹೋದರೆ. ಸೊ ಹಾಗಾಗಿ ಹೋಗುವ ಅಂತೇಳಿ ಹೊರಟೆ. ಆ್ಯಂಡ್ ಅಮ್ಮ ಬರಲ್ಲ. ಊಟ ಎಲ್ಲ ಆಯಿತು ಗೈಸ್, ಊಟ ಆಗಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ಕೆಮ್ಮು ಸ್ವಲ್ಪ ಬೆಟರ್ ಇದೆ, ಮತ್ತು ತಲೆನೋವೆಲ್ಲ ಇರಲಿಲ್ಲಲ್ಲ, ಹಾಗಾಗಿ ನಾಟಕಕ್ಕೆ ಹೋಗುವ ಅಂತೇಳಿ ಹೊರಟೆ. ಇನ್ನು ನೋಡಬೇಕು ಅಲ್ಲಿ ಹೋದ ನಂತರ ಏನಾಗುತ್ತೆ ಅಂತ. ಅದೊಂದು ರೀಸನ್ ಇದು, ಏನು ಶಿವದೂತ ಗುಳಿಗೆ ನಾಟಕ ನೋಡಿಲ್ಲ ಅನ್ನೋ ರೀಸನ್ಗೆ ಹೊರಟಿದ್ದೇನೆ. ಇನ್ನೊಂದು ರೀಸನ್ ಚರ್ಮುರಿ ಇರುತ್ತಲ್ಲ, ಸೊ ಹಾಗಾಗಿ ಹೊರಟೆ. ಆ್ಯಂಡ್ ಇದೇ ಟಾಪ್ ಹಾಕ್ಕೊಂಡಿದ್ದೇನೆ because ಮೊನ್ನೆದು ವಾಶ್ ಮಾಡಿಟ್ಟದ್ದು ಮೇಲ್ಗಡೆನೇ ಇತ್ತು. ಆ್ಯಂಡ್ ಇನ್ನೊಂದು ಸರಿ ಹುಡುಕಿ ಐರನ್ ಮಾಡೋದು ಯಾರು, ನೈಟ್ ಅಲ್ವಾ, ಹಾಗಾಗಿ ಇದೇ ಟಾಪ್ ಹಾಕ್ಕೊಂಡೆ, ಐರನ್ ಮಾಡಲಿಲ್ಲ. ಸೊ ಹೊರಟೆಲ್ಲ ಆಯಿತು, ಇಲ್ಲಿಗೇನೆ ಬರ್ತೇನೆ ಅಂತ ಹೇಳಿದ್ದಾರೆ ಅವರು. ಎಷ್ಟು ಗಂಟೆ ಬರ್ತಾರೆ ಅಂತ ಗೊತ್ತಿಲ್ಲ, 10 ಗಂಟೆಗೆ ನಾಟಕ ಸ್ಟಾರ್ಟ್ ಅಂತೆ. ಇವಾಗ 9:15 ಆಗಿದೆ, ನಂದು ಹೊರಡಿ ಆಯಿತು. ಸೊ ಮಾನ್ಯನವ್ರು ಬಂದ ನಂತರ ಆಮೇಲೆ ಹೋಗ್ತಾ, ಆ್ಯಂಡ್ ಅವ್ರು ಬಂದ ಮೇಲೆ ಶೂಟ್ ಮಾಡ್ತೇನೆ ಗೈಸ್. ಓಕೆ, ಬಾಯ್.
ಗೈಸ್ ಬಂದ್ವಿ, ಟೈಮ್ 9:20 ಆಯಿತು. ಇವರಿಂದ ಲೇಟೆ ನೋಡಿ, ಇಲ್ಲಿ ನೋಡಿ. ಇದು ಬೇಕಾ? <laughs> ಇಲ್ಲಿ ಬಂದು ಇಯರ್ಫೋನ್ ಇಟ್ಕೊಳ್ಳೋದು ಬೇಕಾ? ಇವಳಿದ್ದಾಳೆ ಇಲ್ಲಿ. ಓ, ಲೈಟ್ ಆಫ್ ಆಯ್ತು. ಇವಳನ್ನ ಇಡ್ಬೇಕಾದ್ರೆ ಲೈಟ್ ಆಫ್ ಆಯ್ತು. ಇವಾಗ ಜಸ್ಟ್ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ಗೈಸ್, ಕೇಳಿಸ್ತಿದೆ ಗೊತ್ತಿಲ್ಲ. ಆ್ಯಂಡ್ ಇದಾದ ನಂತರ ಇದು ನಾಟಕ. ದಿವ್ಯಾ.
ಡ್ಯಾನ್ಸ್ ಎಲ್ಲ ಶುರು ಅಷ್ಟೊತ್ತಿಗೆ ನಾವು ಅವರು ಸ್ವೀಟ್ ಕಾರ್ನ್ ತೊಗೊಂಡ್ರು, ನಾನು ಚರ್ಮುರಿ ತೊಗೊಂಡೆ. ನನಗೆ ಅದು ತಿನ್ನಬೇಕು ಅಂತಲೇ ಹೋಗಿದ್ದಲ್ವ, ಚರ್ಮುರಿ ತೊಗೊಂಡೆ. ಆ್ಯಂಡ್ ಗೌತಮ್ ಮತ್ತು ಗೌತಮ್ ಏನೋ ಮ್ಯಾಂಗೋ ಸ್ಲೈಸ್ ತೊಗೊಂಡ. ಸೊ ಅದನ್ನೆಲ್ಲ ತಿಂತಾಯಿದ್ವಿ. ಆ್ಯಂಡ್ ನೆಕ್ಸ್ಟ್ ಡ್ಯಾನ್ಸ್ ಶುರು ಆಗ್ತಿದೆ ಗೈಸ್. ಸ್ಟಾರ್ಟಿಂಗ್ ಮಕ್ಕಳದಿತ್ತು, ಆನಂತರ ದೊಡ್ಡವ್ರದ್ದಿತ್ತು. ಸೊ ನಾನು ಕೆಲವೊಂದು ಕ್ಲಿಪ್ಸ್ನ ಹಾಕಿದ್ದೇನೆ ಅಷ್ಟೇ, ಅದನ್ನ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೇನೆ.
ಇಂತಹ.
ಬಿಟ್ಟು ಕೊರಗಪ್ಪ ಗೌಡ ಶ್ರೀ ಹರ್ಷ ನಿಲಯ ಕಿರಿಯಾಡಿ, ಚಂದ್ರಕಾಂತ್ ಗೌಡ ಕಿರಿಯಾಡಿ, ವಿಶ್ವನಾಥ ಗೌಡ ಕಿರಿಯಾಡಿ, ಕೃಷ್ಣಮೂರ್ತಿ ಹೊಳ್ಳ ಕಂದ ನಿಲಯ ಕಿರಿಯಾಡಿ, ಧರಣಪ್ಪ ಗೌಡ ಧರಣಿ ಕಿರಿಯಾಡಿ.
ಫೈನಲಿ ನಾಟಕ ಶುರು ಆಯಿತು ಗೈಸ್. ಸ್ಟಾರ್ಟ್ ಆಗಬೇಕಾದ್ರೆ 11:45 ಹತ್ರ ಹತ್ರ ಆಗಿತ್ತು. ಆ್ಯಂಡ್ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ ಅಂತ ಸ್ಟಾರ್ಟಿಂಗ್ ಅವ್ರು ಹೇಳಿದರು. ಹಾಗಾಗಿ ವೀಡಿಯೋ ಮಾಡಿಲ್ಲ ನಾಟಕದ ಯಾವುದು ಕೂಡ. ನಾನು ಸ್ಟಾರ್ಟಿಂಗ್ ನೇಮ್ ಬಂದಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಷ್ಟೇ.
ಟೈಮ್ ಮಾತ್ರ 2 ಗಂಟೆ ಆಯಿತು. ಇವಾಗ ನಾಟಕ ಆಯಿತು, ಹೊರಟ್ವಿ. ಇಲ್ಲಿ ಆಟೋಲ್ಲಿ ಬಂದು ಕೂತ್ಕೊಂಡಿದ್ದೇವೆ ನೋಡಿ. ಇಲ್ಲಿ ಮಾವ ಬರಬೇಕು, ಮಾವನಿಗೆ ವೈಟಿಂಗ್ ಗೈಸ್. ನಾಟಕ ಅಂತೂ ಆಸಮ್ ಆಸಮ್ ಆಸಮ್. ಅದು ಎಂಟ್ರಿ ಇತ್ತಲ್ಲ ಗೈಸ್ ಗುಳಿಗದು, ಫುಲ್ಲು ಒಂಥರ ಎದ್ರಿ ಹೋಯ್ತು. ಸಖತ್ತಾಗಿತ್ತು. ನಾನು First time ನೋಡಿದ್ದು ನಾಟಕ. ನೋಡಿ ಎಲ್ಲ ಆಗಿ ಹೋಗ್ತಾ ಇದ್ದಾರೆ ನಾಟಕ. ಗೈಸ್ ಬಂದೆ ನಾನು, 2:10 ಮಾವ ಬಿಟ್ಟು ಹೋದ್ರು ಇಲ್ಲಿವರೆಗೂ. ಸೊ ಅಮ್ಮ ಅಮ್ಮ ಸೊ ಬಂದೆ ಗೈಸ್. ಇವತ್ತು ವಾಕಿಂಗ್ ಸ್ಕಿಪ್ ಮಾಡಬೇಕಷ್ಟೆ, because ಎರಡು ಕಾಲಿಲ್ಲೇ ಐತಲ್ಲ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇದ್ದರು ನೋಡಿ. ಇವಾಗೆಲ್ಲ ರಿಕ್ಷಾ ಎಲ್ಲ ಹೋಗ್ತಾ ಇದೆ ದಾರಿಯಲ್ಲಿ. ಸೊ ಸಖತ್ತಾಗಿತ್ತು. First time ನಾನು ನೋಡಿದ್ದು ಶಿವದೂತ ಗುಳಿಗೆ ನಾಟಕ ತುಳುವಲ್ಲಿ. ಅದು ಅಂತೂ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಮಾಡಲಿಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು, ಸೂಪರ್ ಆಗಿತ್ತು. ಊಟ ಇತ್ತು, ಊಟ ನಾವಿಲ್ಲೇ ಮಾಡಿ ಹೋಗಿರೋದ್ರಿಂದ ಊಟ ಮಾಡಲಿಲ್ಲ, ಅಮ್ಮ ಮಾಡಿ ಹೋಗಲಿಲ್ಲ. ಸೊ ಚರ್ಮುರಿ ಎಲ್ಲ ತಿಂದ್ವಿ, ಚರ್ಮುರಿ ಚರ್ಮುರಿ ಮಾವಿನಕಾಯಿ, ಇನ್ನೊಂದೆಂತ ಕಾರ್ನ್ ತಿಂದ್ವಿ, ಕಾರ್ನ್ ತಿಂದ್ವಿ. ಸೊ ಸಕ್ಕತ್ತಾಗಿತ್ತು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಇನ್ನು ಮಲ್ಕೊಳ್ಳೋದು ಗೈಸ್, ಈ Vlog ನ ನಾಳೆ ಕಂಟಿನ್ಯೂ ಮಾಡ್ತೇನೆ. ಓಕೆ ಬಾಯ್. ಒಂದು ನಿಮಿಷ. ಅಮ್ಮ ಯಾಮ್ಮ, ಅಮ್ಮನಿಗೆ ಕರೆದದ್ದು ಕೇಳಿಸ್ತಿಲ್ಲ ಅನ್ಸುತ್ತೆ, ಗಾಡಿಯೆಲ್ಲ ಹೋಗ್ತಾ ಇದೆ. ಅಮ್ಮ ಚೆತ್ತಿತ್ತಲ್ಲ ಆತ ಜೋರು ಫ್ಯಾನ್ ಮುರಳಿ ಇಜ್ಜಿ ದಾಲಿ ಸ್ವಲ್ಪ ಅದೇ ಕುಚ್ಚು ಕುಚ್ಚು.
ದೂರ ದೂರ. ಬಾಗಿಲು ಓಪನ್ ಮಾಡಿದಷ್ಟೇ ನೋಡಿ ಓಡಿ ಓಡಿ ಬಂತು. ಅವಳು ಅಲ್ಲಿ ಹೋದ್ಲು. ಬಲ ಚಿನ್ನು ಮರಿ, ಬಾ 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 ಬಾ. ಟಚ್ ಮಾಡಬೇಕು, ಟಚ್ ಮಾಡಬೇಕು.
ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ ಗೈಸ್. ಕೈ ಕಾಲು ಸ್ವಲ್ಪ ಮುಖ ತೊಳೆದು ಮಲ್ಕೊಳ್ಳೋದು, ಡ್ರೆಸ್ ಚೇಂಜ್ ಮಾಡಿ ಆ್ಯಂಡ್ ಅಲಾರಾಮ್ ಆಫ್ ಮಾಡಬೇಕು, because ನಾಳೆ ಒಂದು ದಿವಸ ಸ್ಕಿಪ್ ಮಾಡುವ. 2 ಗಂಟೆ ಆಯ್ತಲ್ಲ, 2:30ನೇ ಆಯಿತು. ಇನ್ನು 3:30, 4:30, 5:30, 6:30, 4-5 ಅವರ್ಸ್ ನಿದ್ದೆ ಮಾಡ್ಬೋದು ವಾಕಿಂಗ್ ಹೋಗೋದಿದ್ದರೆ. ನವೀನಿಗೊಂದು ಮೆಸೇಜ್ ಹಾಕುವ ಬರಲ್ಲ ಅಂತೇಳಿ ನೋಡುವ. ಓಕೆ, ನಾಳೆ ಸಿಗ್ತೇನೆ guys. Bye, good night, take care, love you. Hello guys, good morning, welcome back. Saturday Vlog ನ ಇವತ್ತು ಮಂಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸಂಡೇ ಏನೂ ಇರಲಿಲ್ಲ, ಹಾಗಾಗಿ Vlog ಮಾಡಿರಲಿಲ್ಲ. ಇವತ್ತು ಕಂಟಿನ್ಯೂ ಮಾಡುವ ಅಂತೇಳಿ ಮಾಡಿದ್ದೇನೆ. ಬೆಳಿಗ್ಗೆ ಬೆಳಗ್ಗೆ ಟೈಮ್ 5 ಗಂಟೆ ಆಗಿದೆ ಗೈಸ್. ಎದ್ದು ಮುಖ ಎಲ್ಲ ತೊಳೆದೆ, ಬಿಸಿನೀರಿಗೆ ಇಟ್ಟಿದ್ದೇನೆ ಕುಡಿಲಿಕ್ಕೆ ಅಂತೇಳಿ. ಸೊ ಹೊರಟೆ ನಾನು ವಾಕಿಂಗ್ ಹೋಗಲಿಕ್ಕೆ ಅಂತೇಳಿ. ಸೊ Vlog ಶುರು ಮಾಡುವ ಇವತ್ತು ಅಂಥೇಳಿ ನೆನ್ನೆದು Vlog, ಮೊನ್ನೆದು Vlog ನ ಇವತ್ತು ಕಂಟಿನ್ಯೂ ಮಾಡುವ ಅಂತೇಳಿ ಮಾಡ್ತಾ ಇದ್ದೇನೆ. ಸೊ let's go guys. ಬಿಸಿ ನೀರು ಕುಡಿತಾ ಹೊರಗಡೆ ಹೋಗುವ. ಲೈಟಾಗಿ ಚಳಿ ಇದೆ ಗೈಸ್ ಇವತ್ತು, ಲೈಟಾಗಿ, ತುಂಬ ಇಲ್ಲ. ಸೊ ಜೀರಾ ವಾಟರ್. ನವ್ಯ ಬರ್ತೇನೆ ಅಂತ ಹೇಳಿದಾಳೆ. ಇದು ಕುಡಿತಿರ್ಬೇಕಾದ್ರೆ ಅವಳು ಬರ್ತಾಳೆ ಗೈಸ್, ಅಷ್ಟೊತ್ತಿಗೆ ಕರೆಕ್ಟ್ ಆಗುತ್ತೆ. ಓ, ಅಲ್ಲಿ ಒಂದು ಆಕಾಶದಲ್ಲಿ ಒಂದು ಸ್ಟಾರ್ ಇದೆ, ನಿಮಗೆ ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ.
Welcome back, good morning. Time ಇವಾಗ 11 ಗಂಟೆ ಆಗಿದೆ. ಆ್ಯಂಡ್ ನಾನು ಹೊರಟಿರೋದಲ್ಲ ಅಂಗಡಿಗೆ, ಲೀಸ್ಟ್ ಮಾಡ್ಕೊಂಡಿದ್ದು. ಇಷ್ಟು ಉದ್ದ ಲೀಸ್ಟ್ ಇದೆ ನೋಡಿ. ಕೆಲವೊಂದು ಗ್ರೋಸರಿ ಆಗಬೇಕಿತ್ತು ಆ್ಯಂಡ್ ಅದಕ್ಕೆ ಹೊರಟಿದ್ದೇನೆ. ಅಂಗಡಿ ಹೋಗದೆ ತುಂಬ ದಿವಸ ಆಯಿತು. ಈ ಥರ ಉದ್ದ ಲೀಸ್ಟ್ ಇದ್ದರೆ ಮಾತ್ರ ನಾನು ಹೋಗೋದು, ಇಲ್ಲದಿದ್ದರೆ ಹೋಗಲ್ಲ, ಅಮ್ಮನೇ ಹೋಗ್ತಾರೆ. ಇನ್ನು ಈ ವರ್ಷ ಎಂಡ್ ಆಯಿತು ಗೈಸ್ ಇವತ್ತು. ಈ ವರ್ಷ ಎಷ್ಟು ತಾರೀಕು ಇವತ್ತು? 30 ಅನಿಸುತ್ತೆ. ವೇಟ್, I will check. ಹಾಂ, 30 ಗೈಸ್. ನಾಳೆ ಒಂದು ದಿವಸ ಇದೆ ಈ ವರ್ಷದ್ದು ಕೊನೆಯ ದಿನ. ಆ್ಯಂಡ್ 1ನೇ ತಾರೀಕಿಗೆ ನ್ಯೂ ಇಯರ್ ಕೂಡ, ನಮ್ಮದು ಮದುವೆಗೆ 2 ವರ್ಷ ಕೂಡ. ಅದಲ್ಲದೆ ಕುಸುಮ ಇದ್ದಾಳಲ್ಲ ಮದುಮಗಳು, ನನ್ನ ಅತ್ತೆ ಮಗಳು, ಅವಳಿಗೆ ನಾವು ಹಾಲು ಹಾಕ್ತೇವೆ. ಅಂದರೆ ಮದುವೆಗಿಂತ ಮುಂಚೆ ಸಂಬಂಧಿಕರ ಮನೆಯಲ್ಲಿ ಹಾಲು ಹಾಕ್ತಾರಲ್ಲ, ಸೊ ಹಾಲು ಹಚ್ಚಲಿಕ್ಕೆ ಕರೆದಿದ್ದೇವೆ. ಹಾಗಾಗಿ ಇದೆಲ್ಲ ಗ್ರಾಸರಿ ಬೇಕಾಗಿತ್ತು ಸ್ವಲ್ಪ ನನಗೆ. ಇನ್ನೊಂದು ಒನ್ ಡೇ, ನಾಳೆದು ಒಂದೇ ದಿವಸ ಇರೋದು. ಸೊ ಹಾಗಾಗಿ ಇದೆಲ್ಲ ಬೇಕಲ್ವ ಐಟಮ್ಸ್ ಅಂತೇಳಿ ತೊಗೊಂಡು ಬರಲಿಕ್ಕೆ ನಾನೇ ಹೋಗ್ತಿದ್ದೇನೆ. ಏನೆಲ್ಲ ಬೇಕು ಅಂತೇಳಿ ಲೀಸ್ಟ್ ಮಾಡಿಟ್ಟಿದ್ದೇನೆ. ಸೊ ಹೋಗಿ ಬಂದು ಆಮೇಲೆ ಏನೆಲ್ಲ ತೊಗೊಂಡೆ ಅಂತ ತೋರಿಸ್ತೇನೆ. ಓಕೆ ಗೈಸ್, ಬಾಯ್. ತೊಗೊಂಡು ಬಂದೆ ಗೈಸ್, ಎಲ್ಲ ಚೆಕ್ ಮಾಡ್ತಿದ್ದೆ ಕರೆಕ್ಟ್ ಇದೆ ಅಂತ. ಇದು ನೋಡಿ ಬಸಳೆ, ನಾನು ಹರಿವೆ ಸೊಪ್ಪು ತೊಗೊಂಡೋಗ್ಲಿಕ್ಕೆ ತೊಗೊಂಡು ಬರಲಿಕ್ಕೆ ಓ ಇವರೆರಡು ಕೊಟ್ಟಿದ್ದಾರೆ. ಅವ್ರು ಹೇಳಿದರು ಮಿಸ್ ಆಗಿ ಒಂದು ಮೊದಲೇ ಹಾಕಿದೆ ಅನಿಸುತ್ತೆ, ನೆನಪಿಲ್ಲ ಅಂತ. ಎರಡಿದೆ. ಒಂದೊಂದು ಜಾಬ ಪಿರ ಕೊರಡವ ಒಂದು ಹಿಂಗೆ ರಡ್ಡು ಮಾಡ್ದಿರನ್ನೆ. ಆ್ಯಂಡ್ ಇಷ್ಟು ಇಷ್ಟು ಬಾಕಿ. ಇವಾಗ ಇದು ಕ್ಲೀನ್ ಮಾಡಿ ಇಡಬೇಕು, ಇಷ್ಟು ಪದಾರ್ಥ ಮಾಡಬೇಕು. ಆ್ಯಂಡ್ ಕ್ಯಾರೆಟ್ ಮತ್ತು ಸೋನಾ ಮಸೂರಿ, ಈರುಳ್ಳಿ, ಇಷ್ಟು ಐಟಮ್ಸ್ ಮುಗ್ದಿತ್ತು ಗೈಸ್. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿ ಇಡಬೇಕು.
Good evening, welcome back. ನಿನ್ನೆ Vlog ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ಬಸಳೆಲ್ಲ ತಂದಿದ್ದೆಲ್ಲ, ಅದೆಲ್ಲ ಪದಾರ್ಥ ಆಗಿ ಊಟ ಆಗಿ ಮತ್ತೆ ನಂಗೆ ಟೈಮ್ ಸಿಗಲಿಲ್ಲ. ಮೆಹಂದಿಗೆ ಡ್ಯಾನ್ಸ್ ಮಾಡುವ ಅಂತೇಳಿ ಸಾಂಗ್ ಎಡಿಟ್ ಅದು ಇದು ಅಂತಲೇ ಆಯಿತು. ಸೊ Vlog ಎಂಡ್ ಮಾಡಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡಬೇಕು. ಇವತ್ತು ಮಂಗಳವಾರ, ಈ ವರ್ಷದ ಕೊನೆಯ ವಿಡಿಯೋ ಇದು. ಸೊ ಅಡ್ವಾನ್ಸ್ ಆಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇನ್ನೊಂದು ನಮ್ಮದು ಮದುವೆದು ಆ್ಯನಿವರ್ಸರಿ, ಸೆಕೆಂಡ್ ಆ್ಯನಿವರ್ಸರಿ ಕೂಡ. ಸೊ ಜಾನ್ 1 ನಾಳೆ. ನಾಳೆ ಟೆಂಪಲ್ ಹೋಗಿ ಬರುವ ಅಂತ ಅಂದ್ಕೊಂಡಿದ್ದೇನೆ. ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣು ಕೈ ಮಾಡಿಸ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ನಾಳೆ ಕುಸುಮನಿಗೆ ಏನು ಹಾಲು ಹಚ್ಲಿಕ್ಕೂ ಬರಲಿಕ್ಕೆ ಹೇಳಿದ್ದೇವೆ, ಅದು ಈವ್ನಿಂಗ್. ಸೊ ನಾಳೆ ಸಪ್ರೇಟ್ Vlog ಮಾಡ್ತೇನೆ. ಬಟ್ ಮೊನ್ನೆದ್ದು 3 ಡೇಸ್ ಇದು Vlog ಇದರಲ್ಲಿದೆ. ಆ್ಯಂಡ್ ಇವತ್ತು ಹಾಕಬೇಕು ನಾನು, ಇವತ್ತು ಮಂಗಳವಾರ ಅಲ್ಲ, ಇವತ್ತು ಅಪ್ಲೋಡ್ ಮಾಡಬೇಕು. ಬಟ್ ಎಂಡ್ ಮಾಡಿರಲಿಲ್ಲ ಅಂತೇಳಿ ಮತ್ತೆ ಇವಾಗ ಏನು ವೀಡಿಯೋ ಮಾಡ್ತಾ ಇದ್ದೇನೆ. ಇವಾಗ ದಿವ್ಯ ಬರ್ತೇನೆ ಅಂತ ಹೇಳಿದಾಳೆ ಪ್ರಾಕ್ಟೀಸಿಗೆ. ಅದಕ್ಕಿಂತ ಮುಂಚೆ ಇವಾಗ ನಂದು Vlog ಎಡಿಟ್ ಆಗಬೇಕು. ಸೊ ಟೈಮ್ ಹತ್ರ ಹತ್ರ ಎಷ್ಟಾಯಿತು ಗೊತ್ತಾ? 4:33 ಆಯಿತು ಗೈಸ್. ಆ್ಯಂಡ್ ಈ Vlog ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸ ವರ್ಷದಿಂದ ಎಲ್ಲರೂ ಖುಷಿ ಖುಷಿಯಾಗಿ, ಆರೋಗ್ಯವಾಗಿ, ಇನ್ನೊಬ್ಬರಿಗೆ ಒಳ್ಳೇದು ಬಯಸ್ತಾ, ಕೈಲಾದರೆ ಹೆಲ್ಪ್ ಮಾಡ್ತಾ, ಹೆಲ್ಪ್ ಮಾಡೋಕ್ಕಾಗದಿದ್ರು ಕೆಟ್ಟದ್ದು ಬಯಸದೆ, ಕೆಟ್ಟದ್ದನ್ನು ಒಬ್ಬರ ಬಗ್ಗೆ ಸ್ಪ್ರೆಡ್ ಮಾಡದೆ ಆ್ಯಂಡ್ ಖುಷಿ ಖುಷಿಯಿಂದ ಇರಿ ಅಷ್ಟೇ. Thank you, bye, take care, love you.